ರೇಣುಕಾಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಈ ಒಂದು ಕೊಲೆಗೆ ಹದಿನೇಳು ಆರೋಪಿಗಳೇನೀಗ ಜೈಲು ಪಾಲಾಗಿದ್ದಾರೆ. ಇದು ತನಿಖೆ ಹಂತ ಮುಗಿದು ಈಗ ಚಾರ್ಜ್ ಶೀಟ್ ಹಂತಕ್ಕೆ ಬಂದು ತಲುಪಿದೆ. ಮೂರು ತಿಂಗಳಿಂದ ತನಿಖೆ ನಡೀತು. ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಸಂಗ್ರಹಿಸಿದ್ದಾರೆ. ಈಗ ಸಿದ್ಧ ಆಗಿರೋದು ಬರೋಬ್ಬರಿ ನಾಲ್ಕೂವರೆ ಸಾವಿರ ಪುಟಗಳ ಚಾರ್ಜ್ ಶೀಟ್. ದೋಷಾರೋಪ ಪಟ್ಟಿಯಲ್ಲಿ ಏನಿರುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಯಾವುದೇ ಕ್ಷಣದಲ್ಲೂ ಪೊಲೀಸರಿಂದ ಚಾರ್ಜ್ ಶೀಟ್ ಸಲ್ಲಿಕೆಯಾಗಬಹುದು. ತೊಂಬತ್ತು ದಿನಗಳೊಳಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕಾಗತ್ತೆ. ಸೆಪ್ಟೆಂಬರ್ ಒಂಬತ್ತಕ್ಕೆ ಪ್ರಕರಣ ದಾಖಲಾಗಿ ಸರಿಯಾಗಿ ತೊಂಬತ್ತು ದಿನ ಆಗತ್ತೆ. ಆ ಹಿನ್ನೆಲೆಯಲ್ಲಿ ಈಗ ದೋಷಾರೋಪ ಪಟ್ಟಿ ಸಿದ್ಧ ಆಗಿದೆ. ದರ್ಶನ್ ಗ್ಯಾಂಗ್ ವಿರುದ್ಧ ಇನ್ನೂರೈವತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನು ಸಂಗ್ರಹಿಸಿದ್ದಾರೆ. ಆರೋಪಿಗಳ ಚಲನವಲನ, ಸಿಸಿಟಿವಿಯ ದೃಶ್ಯಾವಳಿಗಳು, ರೇಣುಕಾಸ್ವಾಮಿಯ ರಕ್ತದ ಮಾದರಿ, ಆರೋಪಿಗಳ ಬಟ್ಟೆ, ಜೊತೆಗೆ ಅವರ ಕಾಲ್ ಡೀಟೇಲ್ಸ್ಗಳು ಎಲ್ಲವನ್ನೂ ಕೂಡ ಕಲೆ ಹಾಕಿದ್ದಾರೆ. ಇಂಚಿಂಚು ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ಗೆ ದೋಷಾರೋಪ ಪಟ್ಟಿ ಸಲ್ಲಿಕೆಯಾಗತ್ತೆ. ಯಾವುದೇ ಕ್ಷಣದಲ್ಲೂ ಸಲ್ಲಿಕೆಯಾಗೋ ಸಾಧ್ಯತೆ ಇದೆ. ಎಫ್ಎಸ್ಎಲ್ ರಿಪೋರ್ಟ್, ಡಿವಿಆರ್ ಫುಟೇಜ್ಗಳು, ಜೊತೆಗೆ ಸಾಂದರ್ಭಿಕ ಸಾಕ್ಷ್ಯ ಪ್ರತಿಯೊಂದನ್ನೂ ಕೂಡ ಕಲೆ ಹಾಕ್ತಲೇ ಬಂದಿರುವಂತಹ ತನಿಖಾ ತಂಡ ಈಗ ಚಾರ್ಜ್ ಶೀಟ್ ಹಂತಕ್ಕೆ ಬಂದು ತಲುಪಿದ್ದು ಸುಮಾರು ನಾಲ್ಕೂವರೆ ಸಾವಿರ ಪುಟಗಳ ದೋಷಾರೋಪ ಪಟ್ಟಿ ಸಿದ್ಧ ಆಗಿರೋ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಇನ್ನು ದರ್ಶನ್ ಗ್ಯಾಂಗ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸ್ತೇವೆ, ತೊಂಬತ್ತು ದಿನಗಳೊಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕು ಅಂದಿದ್ದಾರೆ ಗೃಹ ಸಚಿವ ಪರಮೇಶ್ವರ್. ದರ್ಶನ್ ಅನ್ನ ಎ ಒನ್ ಅಥವಾ ಎ ಟೂ ಮಾಡಬಹುದು, ಎ ಒನ್ ಅಥವಾ ಎ ಟೂ ಮಾಡೋದು ತನಿಖಾಧಿಕಾರಿಗಳಿಗೆ ಬಿಟ್ಟಿದ್ದು ಅಂತ ಪರಮೇಶ್ವರ್ ನುಡಿದಿದ್ದಾರೆ. ಜೊತೆಗೆ ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಕೊಡಿಸೋದಕ್ಕೆ ಈ ಹೋರಾಟಕ್ಕೆ ಸರ್ಕಾರ ಮುಂದಾಗಿದೆ ಎಂದರು ಗೃಹ ಸಚಿವ ಪರಮೇಶ್ವರ್.
ಅದು ಅವರು ಪ್ರೊಸೀಜರಲ್ಲಿ ಪೊಲೀಸ್ ಏನು ಮಾಡಬೇಕು ಅದನ್ನು ಮಾಡ್ತಾರೆ. ನೈಂಟಿ ಡೇಸ್ ಒಳಗಡೆ ಚಾರ್ಜ್ ಶೀಟ್ ಹಾಕಬೇಕು, ಅದಕ್ಕೆ ಮ್ಯಾಂಡೇಟ್ರಿ ಅದು. ಅಷ್ಟರೊಳಗಡೆ ಚಾರ್ಜ್ ಶೀಟನ್ನು ಹಾಕಬೇಕಾಗುತ್ತೆ, ಅದಕ್ಕೆ ಹಾಕ್ತಾರೆ. ಅದರಲ್ಲಿ ಏನಿದೆ ಅದು ಎಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡ್ತಾರೆ.
ಎ ಒನ್ ಮಾಡಿದಾರಾ ಸರ್ ದರ್ಶನ್ಗೆ? ಎ ಒನ್ ಮಾಡಿ.
ಎ ಒನ್ನೋ ಎ ಟುನೋ ಅವ್ರಿಗೆ ಬಿಟ್ಟಿದ್ದದು. ಅವ್ರಿಗೆ ಅವರ ಎವಿಡೆನ್ಸ್ ಪ್ರಕಾರ ಎವಿಡೆನ್ಸ್ ಪ್ರಕಾರ ಯಾರಿಗೆ ಎ ಒನ್ ಮಾಡಬೇಕು, ಎ ಟು ಮಾಡಬೇಕು, ಎ ತ್ರೀ ಮಾಡಬೇಕು, ಅದೆಲ್ಲ ಅವರು ಅವರು ಮಾಡ್ತಾರೆ.
ಅಲ್ಲ ಸರ್, ರೇಣುಕಾ ಸ್ವಾಮಿ ಕು ರೇಣುಕಾ ಸ್ವಾಮಿ ಕುಟುಂಬ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಪೊಲೀಸ್ ಇಲಾಖೆಯಿಂದ?
ನ್ಯಾಯ ನ್ಯಾಯ ಎಕ್ಸ್ಪೆಕ್ಟ್ ಮಾಡ್ಬೋದು, ನ್ಯಾಯ ಒದಗಿಸ್ಕೊಡ್ತೀವಿ. ಕೋರ್ಟಲ್ಲಿ ಕೂಡ ನಾವು ನ್ಯಾಯಕ್ಕಾಗಿ ಹೋರಾಟ ಮಾಡ್ತೀವಿ.
ಒಂದೆರಡು ದಿನಗಳಲ್ಲಿ ದರ್ಶನ್ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸುವುದಾಗಿ ಸುದ್ದಿಗೋಷ್ಠಿಯಲ್ಲಿ ಕಮಿಷನರ್ ದಯಾನಂದ ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರಿನ ಎಫ್ಎಸ್ಎಲ್ನಿಂದ ಎಲ್ಲಾ ವರದಿ ಬಂದಿದೆ, ಆದರೆ ಹೈದರಾಬಾದ್ನಿಂದ ಎಫ್ಎಸ್ಎಲ್ ರಿಪೋರ್ಟ್ ಬರಬೇಕಿದೆ. ಹೈದರಾಬಾದ್ ರಿಪೋರ್ಟ್ ಅನ್ನು ಹೊರತುಪಡಿಸಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಾಗಿ ಸುದ್ದಿಗೋಷ್ಠಿಯಲ್ಲಿ ಕಮಿಷನರ್ ದಯಾನಂದ್ ಹೇಳಿಕೆ ಕೊಟ್ಟಿದ್ದಾರೆ. ಒಂದೆರಡು ದಿನಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗೋದಾಗಿ ಸ್ಪಷ್ಟಪಡಿಸಿದ್ದಾರೆ ಕಮಿಷನರ್ ದಯಾನಂದ್.
ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಈಗಾಗಲೇ ಹೇಳಿದ ಹಾಗೆ ನಮ್ಮ ತನಿಖೆ ಸಂಪೂರ್ಣವಾಗಿ ಮುಗಿದಿದೆ. ಕೊನೆಯ ಘಟ್ಟವಾಗಿ ಈ ನಮ್ಮ ಸ್ಪೆಷಲ್ ಪ್ರಾಸಿಕ್ಯೂಟರ್ ಏನಿದ್ರು ಅವರ ಒಂದು ಸ್ಕ್ರೂಟ್ನಿ ಆಗಬೇಕಾಗಿತ್ತು, ಅದು ಕೂಡ ಆಗಿದೆ. ಕೆಲವೊಂದು ಅಬ್ಸರ್ವೇಷನ್ಸ್ಗಳನ್ನು ಮಾಡಿದ್ದಾರೆ, ಅವುಗಳನ್ನು ನಾವು ಈಗ ಕಂಪ್ಲೈ ಮಾಡ್ತಾ ಇದ್ದೇವೆ. ಅದಾದ ನಂತರದಲ್ಲಿ ನಾವು ತ್ವರಿತವಾಗಿ, ಅಂದರೆ ಇನ್ನೂ ಬಹುಶಃ ಎರಡು ದಿವಸಗಳಲ್ಲಿ, ಒಂದು ಅಥವಾ ಎರಡು ದಿವಸಗಳಲ್ಲಿ ನಾವು ನ್ಯಾಯಾಲಯಕ್ಕೆ ಅಂತಿಮ ವರದಿಯನ್ನು ಸಲ್ಲಿಸ್ತೇವೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ತನಿಖೆಯೆಲ್ಲ ಮುಕ್ತಾಯ ಚಾರ್ಜ್ ಶೀಟ್ ಹಂತ, ನಾಲ್ಕೂವರೆ ಸಾವಿರ ಪುಟಗಳ ಚಾರ್ಜ್ ಶೀಟ್ ರೆಡಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಯಾವಾಗ ಸಲ್ಲಿಕೆ ಆಗತ್ತಂತೆ, ಒಂದು ಸ್ಪಷ್ಟವಾದಂತ ಚಿತ್ರಣ ಸಿಗ್ತಾ ಇದೆಯಾ ಕಮಿಷನರ್ ಹೇಳಿಕೆಯಲ್ಲಿ?
ಪ್ರತಿಮಾ, ಈಗಾಗಲೇ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ನಮ್ಮ ತನಿಖೆ ಸಂಪೂರ್ಣವಾಗಿ ಮುಗ್ದಿದೆ ಅಂತೇಳಿ, ಕೇವಲ ಸ್ಕ್ರೂಟಿನಿ ಕೆಲಸ ಆಗ್ತಾ ಇದೆ ಅಂತ ಹೇಳಿ. ಈಗಾಗಲೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೈಗೆ ಕೂಡ ನಾವು ಕೊಟ್ಟಿದ್ದೇವೆ, ಕೆಲವೊಂದಷ್ಟು ಅಬ್ಸರ್ವೇಷನ್ಗಳು ಆಗ್ಬೇಕು ಅಂತೇಳಿ. ಅಂದ್ರೆ ಅದರಲ್ಲಿ ಒಂದಷ್ಟು ತಿದ್ದುಪಡಿ ಏನಾದ್ರೂ ತಪ್ಪು ಮಾಡಿದಾರ ಅಂದ್ರೆ ನ್ಯಾಯಾಲಯದಲ್ಲಿ ನಾವು ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ಎಲ್ಲಿ ಆರೋಪಿಗಳಿಗೆ ಯಾವುದೇ ರೀತಿಯಾದಂತ ಅವಕಾಶವನ್ನ ಕೊಡಬಾರ್ದು ನಾವು ಅನ್ನುವಂತ ನಿಟ್ಟಿನಲ್ಲಿ ಏನಾದ್ರೂ ತಪ್ಪಾಗಿದೆಯಾ ಅನ್ನೋದರ ಕುರಿತು ಪಬ್ಲಿಕ್ ಪ್ರಾಸಿಕ್ಯೂಟರ್ ಪರಿಶೀಲನೆ ಮಾಡ್ತಾ ಇರೋ ಕುರಿತು ಈಗಾಗಲೇ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಬಹುತೇಕವಾಗಿ ಎಲ್ಲ ಚಾರ್ಜ್ ಶೀಟ್ ಸಮೇತವಾಗಿ ಎಲ್ಲವೂ ಮುಗ್ದಿದೆ. ಹೈದರಾಬಾದ್ನಿಂದ ಬರಬೇಕಾದಂತಹ ಕೆಲವೊಂದಷ್ಟು ವರದಿಗಳನ್ನ ಹೊರತುಪಡಿಸಿದ್ರೆ ಎಲ್ಲ ವರದಿಗಳು, ಎಲ್ಲ ಸಾಕ್ಷಿಗಳು ನಮ್ಮ ಕೈ ಸೇರಿದೆ. ಹೀಗಾಗಿ ನಾವು ಚಾರ್ಜ್ ಶೀಟ್ ಅನ್ನ ಸಲ್ಲಿಸೋದಕ್ಕೆ ಮುಂದಾಗಿದ್ದು, ಇನ್ನೇನು ಎರಡು ದಿನಗಳಲ್ಲಿ ಚಾರ್ಜ್ ಶೀಟ್ ಸಲ್ಲಿಸ್ತೇವೆ ಅಂತೇಳಿ ಗೊತ್ತಾಗ್ತಾ ಇರುವಂತದ್ದು. ಬಹುತೇಕವಾಗಿ ನಾಳೆ ಅಥವಾ ನಾಡಿದ್ದು ಚಾರ್ಜ್ ಶೀಟ್ ಸಲ್ಲಿಸ್ತಾರೆ ಅನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ಯಾವಾಗ ಈ ಅಂದ್ರೆ ಪರಿಶೀಲನೆ ಮಾಡುವಂತ ಕೆಲಸ ಆಗತ್ತೆ, ಆ ಪರಿಶೀಲನೆ ಆದ ಮರುದಿನವೇ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಸ್ತಾರೆ ಅಂತೇಳಿ ಇವತ್ತು ಬಹುತೇಕವಾಗಿ ಆ ಪರಿಶೀಲನೆ ಮುಕ್ತಾಯವಾಗುತ್ತೆ ಅಂತೇಳಿ ನಾಳೆ ಅಥವಾ ನಾಡಿದ್ದು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತೀವಿ ಅಂತೇಳಿ ಕಮಿಷನರ್ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಆದ್ರೆ ನಾಳೆ ಚಾರ್ಜ್ ಶೀಟ್ ಸಲ್ಲಿಸೋದು ಬಹುತೇಕ ಬಹುತೇಕವಾಗಿ ಫಿಕ್ಸ್ ಅಂತ ಹೇಳಿ ಕೆಲವೊಂದಷ್ಟು ಮೂಲಗಳು ಹೇಳ್ತಾ ಇರುವಂತದ್ದು. ಹೀಗಾಗಿ ಏನು ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಚಾರ್ಜ್ ಶೀಟ್ ಅನ್ನ ಇನ್ನೊಂದು ಎರಡು ದಿನದಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು ಅಂತೇಳಿ ಈಗಾಗಲೇ ಕಮಿಷನರ್ ದಯಾನಂದ್ ಅವರು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಕೊನೆ ಹಂತದ ತಯಾರಿಯನ್ನು ಈಗಾಗಲೇ ಪೊಲೀಸರು ಮಾಡ್ಕೊಂಡಿರುವಂತದ್ದು. ತನಿಖೆ ಎಲ್ಲವೂ ಮುಕ್ತಾಯವಾಗಿದೆ. ಹೈದರಾಬಾದ್ನಿಂದ ಬರಬೇಕಾದಂತಹ ಎಂಟು ವರದಿಗಳೇನಿತ್ತು, ಮೊಬೈಲ್ ಫೋನ್ಗೆ ಸಂಬಂಧಪಟ್ಟಂತಹ ವರದಿಗಳೇನಿತ್ತು, ಆ ವರದಿಗಳು ಅಷ್ಟೇ ಬರುವಂತ ಬರುವಂತ ಬರುವಂತಿದೆ. ಹೀಗಾಗಿ ಅಲ್ಲೇ ಒಂದು ಕಾಮಾಕ್ಷಿ ಪಾಳ್ಯ ಟೀಮ್ ಒಂದೇ ಅಲ್ಲೇ ಹೈದರಾಬಾದ್ ನಲ್ಲಿ ಬೀಡು ಬಿಟ್ಟಿರುವಂತದ್ದು. ಯಾವಾಗ ಆ ವರದಿ ಬರುತ್ತೆ ಅದನ್ನ ಕೂಡಲೇ ತೆಗೆದುಕೊಂಡು ಬರ್ತಾರೆ. ಇವರು ಚಾರ್ಜ್ ಶೀಟ್ ಸಲ್ಲಿಸುವ ವೇಳೆಗೆ ಅದು ಬಂದ್ಬಿಟ್ರೆ ಅದನ್ನು ಸೇರಿಸಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸ್ತಾರೆ. ಒಂದು ವೇಳೆ ಏನಾದ್ರೂ ಅದು ಬರೋದು ಮತ್ತೆ ತಡವಾಯ್ತು ಅಂತಂದ್ರೆ ಅದನ್ನ ಹೆಚ್ಚುವರಿಯಾಗಿ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಈಗಾಗಲೇ ಏನು ಅವಕಾಶಗಳಿದಾವೆ, ಅಂದ್ರೆ ಹೆಚ್ಚುವರಿಯಾಗಿ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಅವಕಾಶಗಳಿದಾವೆ. ಹೀಗಾಗಿ ಈ ಚಾರ್ಜ್ ಶೀಟ್ ಪ್ರಾಥಮಿಕ ಹಂತದ ಒಂದು ಚಾರ್ಜ್ ಶೀಟ್ ಸಲ್ಲಿಸ್ತಾರೆ. ಅದಾದ ಬಳಿಕ ಇನ್ನು ಈ ಪ್ರಕರಣದಲ್ಲಿ ಮತ್ತೆ ಏನಾದರೂ ಸಾಕ್ಷಿಗಳು ಪತ್ತೆ ಆದ್ರೆ, ಯಾವ್ದಾದ್ರು ಒಂದು ಪ್ರಭಾವವಾದಂತಹ ಅಂದ್ರೆ ಈ ಪ್ರಮುಖವಾದಂತಹ ಸಾಕ್ಷಿಗಳು ಅಥವಾ ವಿಡಿಯೋ ಈ ರೀತಿಯಾದಂತಹ ಏನಾದ್ರೂ ಪೊಲೀಸರು ಮಿಸ್ ಮಾಡ್ಕೊಂಡ್ರೆ ಅದೇನಾದ್ರೂ ಪತ್ತೆ ಆದ್ರೆ ಅದನ್ನ ಶೇಖರಣೆ ಮಾಡಿ ಮತ್ತೆ ಹೆಚ್ಚುವರಿಯಾಗಿ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಒಂದು ಪ್ಲಾನ್ ಮಾಡ್ಕೊಂಡಿರುವಂತದ್ದು. ಪ್ರತಿಮಾ.
Thank you Harish ತಮ್ಮೆಲ್ಲ ಮಾಹಿತಿಗೆ. ಇನ್ನು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿರುವಂತಹ ನಟ ದರ್ಶನ್ಗೆ ಅಲ್ಲಿ ನಾರಿ ಶಕ್ತಿಯ ದರ್ಶನವಾಗ್ತಾ ಇದೆ. ಆರೋಪಿ ದರ್ಶನ್ ಮೇಲೆ ನಿಗಾ ಇರಿಸಿರೋದು ಲೇಡಿ ಆಫೀಸರ್ಸ್. ಮಹಿಳಾ ಅಧಿಕಾರಿಗಳ ಸುಪರ್ದಿಯಲ್ಲಿ ದರ್ಶನ್ ಬಂಧಿಯಾಗಿರೋದು. ದರ್ಶನ್ ಮೇಲೆ ಇಬ್ಬರು ಮಹಿಳಾ ಅಧಿಕಾರಿಗಳ ನಿಗಾ ಇದೆ. ಎಸ್ಪಿ ಡಾಕ್ಟರ್ ಶೋಭಾರಾಣಿ ಮತ್ತು ಜೈಲರ್ ಲತಾ ಅವರಿಗೆ ಜವಾಬ್ದಾರಿ ಕೊಡಲಾಗಿದೆ. ಸಹಾಯಕ ಅಧೀಕ್ಷಕಿ ಉಮ್ರಿ ತಸ್ಮಿಯಾಗೆ ಭದ್ರತೆಯ ಜವಾಬ್ದಾರಿ ನೀಡಲಾಗಿದೆ. ಬಳ್ಳಾರಿ ಜೈಲಿನ ಸಂಪೂರ್ಣ ಭದ್ರತೆ ಮಹಿಳಾಧಿಕಾರಿಗಳದ್ದೇ. ಬಳ್ಳಾರಿ ಜೈಲಿನ ಪ್ರಮುಖ ಹುದ್ದೆಗಳಲ್ಲಿರೋದು ಸ್ತ್ರೀ ಶಕ್ತಿ. ಕಾರಾಗೃಹದ D G P Malini Krishnamurthy. C C T V, body worn camera, ಇಪ್ಪತ್ನಾಲ್ಕು ಗಂಟೆ ಕಣ್ಗಾವಲು. ದರ್ಶನ್ ವಿಚಾರದಲ್ಲಿ ಮಹಿಳಾಧಿಕಾರಿಗಳ ಮೈಯೆಲ್ಲ ಕಣ್ಣಾಗಿದೆ. ಸರ್ಕಾರ ಜನರ ಮೆಚ್ಚುಗೆಗೆ ಪಾತ್ರವಾದಂತಹ ಮಹಿಳಾ ಅಧಿಕಾರಿಗಳಿವರು. ಅವರ ಜವಾಬ್ದಾರಿಯಲ್ಲಿ ಅವರ ನಿಗಾದಲ್ಲಿರಿಸಲಾಗಿದೆ ಆರೋಪಿ ದರ್ಶನ್. ಜೈಲರ್ ಲತಾ, ಸಹಾಯಕ ಅಧೀಕ್ಷಕಿ ಉಮ್ಮಿ ತಸ್ಮಿಯಾಗೆ ಭದ್ರತೆಯ ಜವಾಬ್ದಾರಿ ಕೊಟ್ಟಿದ್ದು ಎಸ್ಪಿ ಡಾಕ್ಟರ್ ಶೋಭಾರಾಣಿ ಅವರು. ದರ್ಶನ್ ಮೇಲೆ ಇಬ್ಬರು ಮಹಿಳಾ ಅಧಿಕಾರಿಗಳು ನಿಗಾ ಇರಿಸಿರೋದು. ಬೆಂಗಳೂರಿನಂತಲ್ಲ, ಬಳ್ಳಾರಿ ಜೈಲಿನಲ್ಲಿ ಹೈ ಸೆಕ್ಯೂರಿಟಿ ಸೆಲ್ನಲ್ಲಿ ಇರಿಸಲಾಗಿದೆ. ಸಾಮಾನ್ಯ ಕೈದಿಗಳೊಂದಿಗೆ ಸಂಪರ್ಕ ಇಲ್ಲ ದರ್ಶನ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.